ಎಲ್ರಿಗೂ ನಮಸ್ಕಾರ, DiRu Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಿರೋ ವಿಷಯ ಏನಂದರೆ, Cooker use ಮಾಡುವಾಗ ನಾವು ನಮಗೆ ಗೊತ್ತಿಲ್ಲದೆ ಮಾಡೋ ಮಿಸ್ಟೇಕಿಂದ Cooker ಹೇಗೆ Cookerಲ್ಲಿ ನೀರು ಲೀಕ್ ಆಗುತ್ತೆ ಅಡುಗೆ ಮಾಡುವಾಗ ಅಂತ ಹೇಳ್ಕೊ ಹೇಳ್ತಾ ಇದ್ದೀನಿ. ಏಕೆಂದರೆ ಇದು ನನಗಾಗಿರೋ ಎಕ್ಸ್ಪೀರಿಯೆನ್ಸು. ನಾನು ನಾನು ಮಿಸ್ಟೇಕ್ನ ಸರಿ ಮಾಡ್ಕೊಂಡಿದ್ದೀನಿ. ಸೊ ನೀವು ಇದೇ ಮಿಸ್ಟೇಕ್ಸ್ ಮಾಡ್ತಾಯಿದ್ರೆ ಸರಿ ಮಾಡ್ಕೊಳ್ಳಿ ಅನ್ನೋ ರೀಸನ್ಗೆ ನಾನು ಹೇಳ್ತಾ ಇದ್ದೀನಿ. ನಾವು you usually cooker use ಮಾಡುವಾಗ ಅದು ಅದರಲ್ಲಿ ಏನಾದರೂ ಅಡುಗೆ ಮಾಡುವಾಗ ನಾವು ಸ್ಪೂನಲ್ಲಿ ತಿರ್ಗಿಸ್ ಸಾಂಬಾರನ್ನೆಲ್ಲ ತಿರುಗಿಸುವಾಗ ರೈಟ್ ಸೈಡಲ್ಲಿ ನಾವು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾ ನನ್ನ ವಿಡಿಯೋದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಏನಾದರೂ ಸ್ಪೂನಲ್ಲಿ ನಾವು ತೆಗೆದ್ರೆ ಮತ್ತು ನಾನು ನಾವು ಅದನ್ನು ಅದರ ರೈಟ್ ಸೈಡಲ್ಲಿ ನಾವು ಸ್ಪೂನಲ್ಲಿ ಹೊಡಿತಾ ಇರ್ತೀವಿ. ಅದು ನಾವು ಕೆಲಸ ಮಾಡೋ ಟೆನ್ಷನಲ್ಲಿ ನಾವು ಅಬ್ಸರ್ವ್ ಮಾಡಿರೋದಿಲ್ಲ. ಇದೇ ರೀಸನ್ಗೆ ಇದು ಯಾ ನಾವು ಎಷ್ಟು ಸಲ ಹೊಡಿತಾ ಇರ್ತೀವಿ ಅಷ್ಟು ಸಲ ಅಲ್ಲಿ ಮಾರ್ಕ್ ಆಗ್ತಾ ಇರುತ್ತೆ. ಸೊ Cooker ನಾವು ಯೂಸ್ ಮಾಡುವಾಗ ನೀರು ಲೀಕ್ ಆಗ್ತಾ ಇರುತ್ತೆ. ಇದನ್ನು ನಾವು ಇದನ್ನು ನಾವು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ನನಗಿದನ್ನು ಹೇಳಿ ಹೇಳಿದ್ದು Cooker, ನಾನು ಹೊಸ Cooker ಪರ್ಚೇಸ್ ಮಾಡೋಕ್ಕೆ ಹೋದಾಗ ಅಂಗಡಿಯವ್ರು ನನಗೆ ಹೇಳಿದ್ದು. ಇದನ್ನು ನೀವು ಅವಾಯ್ಡ್ ಮಾಡ್ತೀರಾ, Cookerನ ಯೂಸ್ ಮಾಡುವಾಗ ಅಬ್ಸರ್ವ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಾಗಿ DiRu Creationsನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.